ನಮಸ್ತೆ ಪ್ರೀತಿ ವೀಕ್ಷಕರೇ. ಆರೋಗ್ಯ ಬೇಕು ಯಾಕೆ? ಏನನ್ನಾದ್ರೂ ಕಳ್ಕೊಂಡವ್ರನ್ನ ಕೇಳಿ ಯಾಕೆ ಕಳ್ಕೊಂಡೆ, ಅದರ ಪರಿಣಾಮ ಏನು ಅಂತ. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಅಂತ ಒಂದು ಸಂಸ್ಕೃತದ ಮಾತಿದೆ. ಶರೀರ ಇದ್ರೆ ಎಲ್ಲ ಸಾಧನೆ ಆಗುತ್ತೆ ಅಂತ. ಹೌದು, ನಿಮ್ಮ ಶರೀರದ ಸುಖ, ಶರೀರದ ಆರೋಗ್ಯ ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೆ ನಿಮ್ಮ ಆರೋಗ್ಯ, ನಿಮ್ಮ ಮೋಟಿವೇಶನ್, ನಿಮ್ಮ ಸ್ಫೂರ್ತಿ ಇರುತ್ತೆ. ಯಾವಾಗ ಆರೋಗ್ಯ ಕಳ್ಕೊಂಡ್ ಬಿಡ್ತೀರಾ ಆವಾಗ ಒಂದೆರಡು ವರ್ಷ ಅಲ್ಲ, ತುಂಬಾ ವರ್ಷಗಳ ಕಾಲ ನಿಮ್ಮ ದೇಹವನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಹೋರಾಡ್ಬೇಕಾಗುತ್ತೆ. ಆದ್ರಿಂದ ಪೂರ್ತಿಯಾಗಿ ನಿಮ್ಮ ಶರೀರದ ಸುಖ, ಶರೀರದ ಆರೋಗ್ಯ ಕಳೆದುಕೊಳ್ಳುವ ಮೊದಲು ಎಚ್ಚೆತ್ಕೊಳ್ಳಿ. ಯಾವಾಗ್ಲೂ ಇದ್ದಾಗ ಅದ್ರ ಬೆಲೆ ಗೊತ್ತಾಗೋದಿಲ್ಲ. ಶರೀರದಲ್ಲಿ ಯೌವನ ಇದ್ದಾಗ, ಸುಖ ಇದ್ದಾಗ, ಶಕ್ತಿ ಇದ್ದಾಗ ಏನು ಗೊತ್ತಾಗೋದಿಲ್ಲ. ಏನು ಕಳ್ಕೊಳ್ತಾ ಇದ್ದೀರಾ ಅಂತ ಗೊತ್ತಾಗೋದಿಲ್ಲ. ನಿದ್ದೆಗೆಡುವಾಗ ಗೊತ್ತಾಗೋದಿಲ್ಲ. ಟಾಯ್ಲೆಟಿಗೆ ಹೋಗೋದನ್ನ ಕಟ್ಕೊಳ್ಳುವಾಗ ನಿಮ್ಗೆ ಗೊತ್ತಾಗೋದಿಲ್ಲ. ಹೊರಗಡೆ ಹೋಟೆಲ್ ಊಟವನ್ನ ಮಾಡ್ತಾ ಇರುವಾಗ ಗೊತ್ತಾಗೋದಿಲ್ಲ. ತುಂಬಾ ಖಾರ ರುಚಿಯಾಗಿದೆ ಅಂತ ಎಣ್ಣೆ ಪದಾರ್ಥವನ್ನ ತಿನ್ನುವಾಗ ನಿಮ್ಗೆ ಗೊತ್ತಾಗೋದಿಲ್ಲ ಆರೋಗ್ಯ ಎಷ್ಟು ಮುಖ್ಯ ಅಂತ. ಯಾವಾಗ ನೀವು ಆರೋಗ್ಯವನ್ನ ಕಳ್ಕೊಳ್ತೀರಾ ಆಗ ಅದರ ಮಹತ್ವ ಗೊತ್ತಾಗುತ್ತೆ. ಅಷ್ಟೊತ್ತಿಗೆ ಎಷ್ಟೋ ಸಾರಿ ಕಾಲ ಮಿಂಚು ಹೋಗಿರುತ್ತೆ. ಹಾಗಾಗಿ ಪ್ರೀತಿಯ ವೀಕ್ಷಕರೇ, ಇವತ್ತು ನಾನು ನಿಮ್ಗೋಸ್ಕರ ಈ ಸಂಚಿಕೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಪ್ರೀತಿಯಿಂದ ನೋಡಿ, ಇದಕ್ಕೊಂದು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಜೀವನ ಇದೆಯಲ್ಲ, ಇದು ತುಂಬಾ ಉದ್ದವಾಗಿ ಇರುತ್ತೆ. ಹುಟ್ಟಿದಾಗ ತುಂಬಾ ಉದ್ದ ಅನ್ಸುತ್ತೆ, ಮಧ್ಯ ವಯಸ್ಸಿಗೆ ಬಂದಾಗ ಇನ್ನು ಸ್ವಲ್ಪ ಇದೆ ಅಂತ ಅನ್ಸುತ್ತೆ, ವಯಸ್ಸಾಗ್ತಾ ಆಗ್ತಾ ಅಯ್ಯೋ ಇನ್ನು ಬಂದ್ಬಿಡ್ತಲ್ಲ, ನಾನು ಇನ್ನ ಚೆನ್ನಾಗಿ ಬದುಕಬೇಕಾಗಿತ್ತು ಅನ್ಸುತ್ತೆ. ಇದೆಲ್ಲ ಅನ್ನಿಸಬಾರ್ದು ಅಥವಾ ಒಂದು ರಿಪೆಂಟೆನ್ಸ್ ಲೈಫಲ್ಲಿ ಇರಬಾರ್ದು ಅಂತಂದ್ರೆ ನಾವು ತುಂಬಾ ಚೆನ್ನಾಗಿ ಬದುಕೋದು ಬಹಳ ಮುಖ್ಯ. ಈ ಚೆನ್ನಾಗಿ ಬದುಕೋದಕ್ಕೆ ಲೈಫ್ ಸ್ಕಿಲ್ ಅನ್ನೋದು ಬಹಳ ಮುಖ್ಯ. ಅದನ್ನ ನಾನು ಪ್ರತಿದಿನ ನಿಮ್ಗೋಸ್ಕರ ತರ್ತಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಆರೋಗ್ಯ. ಪ್ರತಿ ಸೋಮವಾರ ನಾನು ಆರೋಗ್ಯಕ್ಕೋಸ್ಕರ ಮೀಸಲಾಗಿಟ್ಟಿದ್ದೀನಿ. ಹಾಗಾಗಿ ನೀವು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಪಡಿಬೇಕು ಅಂತಂದ್ರೆ ಈ ವಾಹಿನಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಬ್ಬ ಜೀವನ ಕೌಶಲ್ಯ ತರಬೇತುದಾರಳಾಗಿ ನನ್ನ ಲೈಫಲ್ಲಿ ನಾನು ಅನುಭವಿಸಿದ್ದು, ಅಧ್ಯಯನ ಮಾಡಿದ್ದು ಮತ್ತು ಕಂಡುಕೊಂಡ ಸತ್ಯಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಅದು ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇವತ್ತು ಆರೋಗ್ಯವೇ ಭಾಗ್ಯ ಅಂತ ನಾವು ತೆಗೆದುಕೊಂಡ್ರೆ ಇದರಲ್ಲಿ 5 ಮುಖ್ಯ ಬೆನಿಫಿಟ್ ಇದೆ ನಿಮ್ಗೆ. ಇದನ್ನ ನೀವು ಯಾವಾಗೂ ಮನಸ್ಸಲ್ಲಿ ಇಟ್ಕೊಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಯಾಕೆ ಕಾಳಜಿ ವಹಿಸ್ಬೇಕು? ನಂಬರ್ 1, ಸ್ಟೆಪ್ ಬೈ ಸ್ಟೆಪ್ ನೀವು ಯಾವತ್ತು ಪರ್ಫೆಕ್ಟ್ ಅಲ್ಲ ಅನ್ನೋದನ್ನ ನೆನಪಿಸೋದೇ ನಿಮ್ಮ ಆರೋಗ್ಯ.
ಎಂತಹ ಅಹಂಕಾರಿಗೂ, ಎಂಥ ದುಡ್ಡಿದ್ದವನಿಗೂ, ಎಂತಹ ಶಕ್ತಿ ಇದ್ದವನಿಗೂ, ಎಂತಹ ಪ್ರತಿಭೆ ಇದ್ದವನಿಗೂ ಒಂದು ಮೂಮೆಂಟಿಗೆ ಗೊತ್ತಾಗುತ್ತೆ ನಾನು ಇಂಪರ್ಫೆಕ್ಟ್ ಅಂತ. ಯಾವಾಗ ಒಂದು ಹಲ್ನೋವಾಗ್ಲಿ, ಒಂದು ತಲೆನೋವಾಗ್ಲಿ, ಒಂದು ಮೂಡ್ ಕೆಡ್ಲಿ, ಒಂದು ಆರೋಗ್ಯದಲ್ಲಿ ಏನೋ ವ್ಯತ್ಯಾಸ ಆಗ್ಲಿ, ಅವಾಗ ಗೊತ್ತಾಗುತ್ತೆ ನಾನು ಎಸ್ ಒಂದು ಚಿಟಿಕೆ ಹೊಡೆದ್ರೆ ಏನೂ ಇಲ್ಲದ ಒಬ್ಬ ವ್ಯಕ್ತಿ ಅಂತ. ಸೊ ಆದ್ರಿಂದ ನಾನು ಇಂಪರ್ಫೆಕ್ಟ್, ಆದ್ರೆ ಈ ಇಂಪರ್ಫೆಕ್ಷನ್ ಅನ್ನ, ಅಪರಿಪೂರ್ಣತೆಯನ್ನ ಪರಿಪೂರ್ಣತೆಯಡೆಗೆ ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಇದೆ ಅನ್ನುವ ಒಂದು ಸಣ್ಣ ಸಣ್ಣ ಮಾತನ್ನ ಹೇಳಿಕೊಡೋದು ಕೂಡ ಆರೋಗ್ಯ ಪಾಲನೆ. ಉದಾಹರಣೆಗೆ ಕೂತಲ್ಲೇ ಹೀಗೆ ಸ್ಟ್ರೆಚ್ ಮಾಡ್ತೀರಾ, ಆಮೇಲೆ ಮೂವ್ಮೆಂಟ್ ಮಾಡ್ತೀರಾ, ನೀರ್ ಕುಡಿತೀರಾ, ಸ್ವಲ್ಪ ನಿದ್ದೆ ಮಾಡ್ತೀರಾ, ಈ ತರದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ನಿಮ್ಗೆ ಗೊತ್ತಾಗುತ್ತೆ ನಾನು ಪರ್ಫೆಕ್ಟ್ ಆಗ್ಬೋದು, ಇವತ್ತೆಲ್ಲ ನಾಳೆ ವಾಕಿಂಗ್ ಮಾಡಿ ನನ್ನ ತೂಕ ಇಳಿಸ್ಬೋದು. ಈ ತರ ಹೋಪನ್ನು ಕೂಡ ಕೊಡಬಲ್ಲದು ಈ ಆರೋಗ್ಯ ಪಾಲನೆಯ ವಿಷಯ. ಸೊ ಆದ್ರಿಂದ ನೀವು ಆರೋಗ್ಯವನ್ನ ಕಾಳಜಿ ಮಾಡ್ಕೋಬೇಕು. ಆರೋಗ್ಯ ಕಾಳಜಿ ಮಾಡೋದ್ರಿಂದ ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ನೀವು ಎಷ್ಟು ವರ್ಷ ಬದುಕ್ತೀರಲ್ಲ ಆ ವರ್ಷ ಹೆಚ್ಚಾಗ್ತಾ ಹೋಗುತ್ತೆ. 50 ವರ್ಷ ಬದುಕೋರು 60 ವರ್ಷ, 60 ವರ್ಷ ಬದುಕೋರು 70 ವರ್ಷ, ಇನ್ನ 10-10 ವರ್ಷ ಜಾಸ್ತಿ ಜೀವನವನ್ನ ಅನುಭವಿಸುವ ಸಾಧ್ಯತೆ ಇದೆ. ಅಂತ ಚೆನ್ನಾಗಿರುತ್ತಲ್ಲ ಲೈಫು. ನಾವು ತುಂಬಾ ಚೆನ್ನಾಗಿ ಬದುಕೋದಕ್ಕೆ ಆರೋಗ್ಯ ಪಾಲನೆ ಬಹಳ ಮುಖ್ಯ. ಆಮೇಲೆ ಅದು ಸಾಧಿಸ್ಬೇಕು, ಇದು ಸಾಧಿಸ್ಬೇಕು ಅಂತ ನೀವು ನನ್ನ ಈ ವಾಹಿನಿಯಂತಹ ಮೋಟಿವೇಶನ್ ಚಾನೆಲ್ಗಳನ್ನ ನೋಡ್ತೀರಾ, ಮಾತುಗಳನ್ನ ಕೇಳ್ತೀರಾ, yes I can do it ಅನ್ನುವ ಸ್ಫೂರ್ತಿಯನ್ನ ಪಡಿತೀರಾ. ಈ ಸ್ಫೂರ್ತಿಯನ್ನ ಪಡೆದು ನೀವು ಕೆಲಸವನ್ನ ಸಾಧಿಸ್ಬೇಕು ಅಂದ್ರೆ ನಿಮ್ಗೊಂದು ಶಕ್ತಿ ಬೇಕಲ್ವಾ, ಆರೋಗ್ಯ ಬೇಕಲ್ವಾ, ಕಷ್ಟವನ್ನ ಸಹಿಸಿಕೊಳ್ಳುವ ಶಕ್ತಿ ದೇಹಕ್ಕಿರ್ಬೇಕಲ್ವಾ. ಅದೆಲ್ಲಿಂದ ಬರ್ಬೇಕು? ನೀವು ಆರೋಗ್ಯವನ್ನ ಕಾಳಜಿ ಮಾಡೋದ್ರಿಂದ ಬರ್ಬೇಕು. ಆದ್ರಿಂದ ನೀವು ಪ್ರತಿದಿನ ನಿಮ್ಮ ಆರೋಗ್ಯವನ್ನ ನೋಡ್ಕೊಳ್ಳೋದು ಬಹಳ ಮುಖ್ಯ. ಇನ್ನು ನಾಲ್ಕನೇದೇನು, ಆರೋಗ್ಯವಾಯ್ತು, ಶಕ್ತಿ ಬಂತು, ಆಯ್ತಾ, ತುಂಬಾ ದೀರ್ಘವಾಗಿಯೂ ಇದ್ದೀರಾ. ಇದ್ರ ಮಧ್ಯೆ ನಿಮ್ಗೋಸ್ಕರ ನೀವು ತೋರಿಸಿಕೊಳ್ಳುವ ಪ್ರೀತಿ, ನಿಮ್ಮ ಬಗ್ಗೆ ನೀವು ಪ್ರೀತಿ, ಸೆಲ್ಫ್ ಲವ್ ಅಂತ ಹೇಳ್ತೀವಿ ನಾವು ವ್ಯಕ್ತಿತ್ವ ವಿಕಸನದಲ್ಲಿ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಅನ್ನುವ ವಿಷಯದಲ್ಲಿ self love is most important. ಆ ಸೆಲ್ಫ್ ಲವ್ ಅನ್ನೋದು ನಮಗೋಸ್ಕರ ನಾವು ಪ್ರೀತಿ ಮಾಡುವಂಥದ್ದು, ನಮ್ಮನ್ನ ನಾವು ಗೌರವಿಸಿಕೊಳ್ಳುವುದು ಯಾವಾಗ? ನಮ್ಮ ಶರೀರವನ್ನ ನಾವು ಸಾಕಿಕೊಳ್ಳೋದು. ಅಂದ್ರೆ ಅದೇನು ಕೆಲಸನೇ ಮಾಡದೆ ಸುಮ್ಮನಿರ್ಬೇಕು, ಆರೋಗ್ಯವಾಗಿ ಮನ್ಕೊಂಡಿರ್ಬೇಕು, ಆಹಾ ಅದೆಲ್ಲ ಆರೋಗ್ಯ ಪಾಲನೆ. ಎಕ್ಸರ್ಸೈಸ್ ಮಾಡ್ಬೇಕು, ಚೆನ್ನಾಗಿ ವ್ಯಾಯಾಮ ಮಾಡ್ಬೇಕು, ನೀರು ಕುಡಿಬೇಕು, ನಿದ್ದೆ ಮಾಡ್ಬೇಕು, ಒಳ್ಳೆ ಆಹಾರವನ್ನ ತೆಗೆದುಕೊಳ್ಬೇಕು, ಕಾಲ ಕಾಲಕ್ಕೆ ವೈದ್ಯಕೀಯ ತಪಾಸಣೆಯನ್ನ ಮಾಡಿ ಶರೀರ ಯಾವ ರೀತಿ ಇದೆ ಅಂತ ಒಂದು ನಿಗಾ ಇಟ್ಕೊಬೇಕು. ಸೊ ಈ ತರ ಎಲ್ಲ ಮಾಡಿಬಿಟ್ಟು ಶರೀರವನ್ನ ನೋಡ್ಕೊಳ್ಳೋದು ನಿಜವಾದ ಆರೈಕೆ. ಸೊ ಇದರಿಂದ ಏನಾಗುತ್ತೆ, ಶರೀರದಲ್ಲಿ ಒಂದು ಆತ್ಮವಿಶ್ವಾಸ ಬರುತ್ತೆ. ಸುಮ್ ಸುಮ್ನೆ ಆತ್ಮವಿಶ್ವಾಸ ಬರೋದಿಲ್ಲ, ಮೇಕಪ್ ಇಂದ ಬರೋದಿಲ್ಲ, ಅಥವಾ ಇನ್ಯಾವುದೋ ಭಾಷಣವನ್ನ ನಾನು ಮಾಡಿದ ಘಟಿಗೆಯಲ್ಲಿ ಬಂದು ಬಿಡೋದಿಲ್ಲ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಬರುವುದು ಒಳಗಡೆಯಿಂದ. ಯಾವಾಗ ನಮ್ಮೊಳಗೆ ಶಕ್ತಿ ಇದೆ, ಏನಾದ್ರೂ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ನಮ್ಮ ಮನಸ್ಸಿಗೆ ಅನ್ಸುತ್ತೆ, ಅವಾಗ ಆತ್ಮವಿಶ್ವಾಸ ಬರುತ್ತೆ. ಆ ಆತ್ಮವಿಶ್ವಾಸವನ್ನ ನಾವು ತೆಗೆದುಕೊಂಡು ಬರೋದು ನಮ್ಮನ್ನ ನಾವು ಆರೈಕೆ ಮಾಡ್ಕೊಳ್ಳೋದ್ರ ಮೂಲಕ, ನಮ್ಮ ಆರೋಗ್ಯದ ಬಗ್ಗೆ ನಾವು ಕಾಳಜಿ ಮಾಡ್ಕೊಳ್ಳೋದ್ರ ಮೂಲಕ. ಸಣ್ಣ ಸಣ್ಣ ಒಂದು ಹ್ಯಾಬಿಟ್ಸ್ ಅದು ನಮ್ಮ ಬಗ್ಗೆ ನಮಗೆ ಗೌರವ ಕೊಡುತ್ತೆ, ಬೇರೆಯವರಿಗೆ ನಮ್ಮ ಬಗ್ಗೆ ಗೌರವ ಕೊಡುತ್ತೆ. ನಾವೊಂದು ಮಾಡೆಲ್ ಅಂತ ಅನಿಸ್ತೀವಿ. ಯಾವಾಗ ಈಗ ನೀವು ನೋಡಿರ್ಬೇಕು, ಎಲ್ಲೆಲ್ಲೋ ಹೊರಗಡೆ ಹೋಗ್ತಾ ಇರುವಾಗ ಯಾರಾದ್ರೂ ಎಲ್ಲೆಲ್ಲೋ ಅಸಭ್ಯವಾಗಿ ಕೆರ್ಕೊಳ್ತಾ ಇರ್ತಾರೆ, ಹಾ ಹೂ ಅಂತ ಇರ್ತಾರೆ, ತೂಕುಡಿಸ್ತಾ ಇರ್ತಾರೆ, ಆಮೇಲೆ ಮೂಗೊಳಗೆ ಬೆರಳು ಹಾಕ್ತಾ ಇರ್ತಾರೆ, ಹಲ್ಲು ಉಜ್ಜೋದೇ ಇಲ್ಲ, ಬಾಯಿ ವಾಸನೆ, ಹತ್ರ ಬಂದ್ರೆ ವಾಸನೆ, ಆಮೇಲೆ ಅವ್ರು ನೋಡಿದ್ರೆ ಏನೋ ಒಂಥರ ನೆಗೆಟಿವ್ ಎನರ್ಜಿ ಫೀಲ್ ಆಗುತ್ತೆ. ಇದೆಲ್ಲ ಯಾಕಾಗುತ್ತೆ? ಯಾಕಂದ್ರೆ ಸ್ವಚ್ಛತೆ ಮತ್ತು ಆರೋಗ್ಯ ಇಲ್ಲದ ಕಾರಣ. ಸೊ ನೀವು ಒಂದು ಹಲ್ಲು ಉಜ್ಜುವಂಥದ್ದು, ಆಮೇಲೆ ಸ್ವಚ್ಛವಾಗಿ ಇಟ್ಕೊಳ್ಳುವಂಥದ್ದು ಶರೀರವನ್ನ, ಶರೀರದಲ್ಲಿ ಒಳ್ಳೆಯ ಆಹಾರವನ್ನ ತೆಗೆದುಕೊಂಡ್ರೆ, ಒಳ್ಳೆಯ ಯೋಚನೆಯನ್ನ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಏನು ಪರ್ಫ್ಯೂಮ್ ಬೇಕಾಗೋದಿಲ್ಲ, ಒಳ್ಳೆಯ ಗಂಧ ಇರುತ್ತೆ. ಅದರಲ್ಲಿ ಆ ದೇಹದ ಗಂಧ ಚೆನ್ನಾಗಾದಾಗ ನಿಮ್ಮ ಹೊರಗಡೆ ಸುತ್ತಲೂ ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಆ ಪಾಸಿಟಿವ್ ವೈಬ್ರೇಷನ್ ತೆಗೆದುಕೊಳ್ಳೋದಕ್ಕೆ ನೀವು ಸಣ್ಣ ಸಣ್ಣ ಈ ತರ ಅಭ್ಯಾಸಗಳನ್ನ ರೂಢಿಸ್ಕೋಬೇಕು. ಯಾವಾಗ ನೀವು ಒಳ್ಳೆಯ ಅಭ್ಯಾಸವನ್ನ ರೂಢಿಸ್ಕೊಳ್ತೀರಾ, ಇದರಿಂದ ನಿಮ್ಮ ಬಗ್ಗೆ ನಿಮ್ಗೆ ಫೀಲ್ ಗುಡ್ ಆಗುತ್ತೆ. ಒಳ್ಳೆಯ ಸ್ವಚ್ಛವಾದ ಬಟ್ಟೆಯನ್ನು ಹಾಕೊಂಡು ನೋಡಿ, ಪ್ರತಿದಿನ ಸ್ನಾನ ಮಾಡಿ ನೋಡಿ, ಪ್ರತಿದಿನ ಊಟ ಹೇಗ್ ಮಾಡ್ತೀರಾ ಹಾಗೆ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ಜೋಪಾನ ಮಾಡಿ, ನಿಮ್ಮ ಶರೀರವನ್ನ ಸ್ವಚ್ಛವಾಗಿ, ಸುಂದರವಾಗಿ, ಆರೋಗ್ಯವಾಗಿ ಇಟ್ಕೊಳ್ಳಿ. ಅದು ನಿಮ್ಮನ್ನ ಯಾವುದೋ ಲೆವೆಲ್ಗೆ ಕರ್ಕೊಂಡು ಹೋಗೋದಕ್ಕೆ ಸಜ್ಜು ಮಾಡುತ್ತೆ. ಹೌದು ಅಲ್ವಾ ಅಂತ ಇವತ್ತು ಟ್ರೈ ಮಾಡಿ ನೋಡಿ ನನ್ನ ಪ್ರೀತಿಯ ಸ್ನೇಹಿತರೆ. ಇದನ್ನ ಯುವ ಜನಾಂಗಕ್ಕೆ, ಮಧ್ಯ ವಯಸ್ಸಿನವ್ರಿಗೆ, ವಯಸ್ಸಾದವ್ರಿಗೆ, ಯಾರ್ಯಾರಿಗೆ ರಿಕ್ವೈರ್ಮೆಂಟ್ ಇದೆ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಯಾಕಂದ್ರೆ ಇಂತಹ ಸಣ್ಣ ಸಣ್ಣ ಇನ್ಫಾರ್ಮೇಶನ್ ಕೂಡ ಎಷ್ಟೋ ಸಾರಿ ತುಂಬ ಜೀವನದಲ್ಲಿ ತುಂಬ ಬದಲಾವಣೆಯನ್ನ ತಂದುಕೊಡುತ್ತೆ. ಅದಕ್ಕೋಸ್ಕರ ನಾನು ಪ್ರತಿದಿನ ಹೊಸ ಹೊಸ ವಿಷಯದೊಂದಿಗೆ ನಿಮ್ಮನ್ನ ತಲುಪೋದಕ್ಕೆ ಯತ್ನ ಪಡ್ತಾ ಇದ್ದೀನಿ. ಇದು ಒಂದು ಪುಟ್ಟ ಅಳಿಲು ಪ್ರಯತ್ನ, ಇದಕ್ಕೆ ನಿಮ್ಮ ಸಹಕಾರ ಇರಲಿ. ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ನಮಸ್ಕಾರ.